ಈ ರಾಜ್ಯದಲ್ಲಿ ಎಲ್ಲೇ ಕೇಸರಿ ಧ್ವಜ ಕಂಡ್ರು ಅದನ್ನ ಕಿತ್ತಾಕ ಅನ್ನೋ ಮನಸ್ಥಿತಿಗೆ ಬಂದ್ಬಿಟ್ಟವ್ರೆ. ಅವ್ರ ಕೈಲಿ ತಡ್ಕೊಳಕ್ ಆಯ್ತಾ ಇಲ್ಲ. ಆದರೆ ನಾವು ಇವತ್ತೇನು ಕಿತ್ತಾಕಿದ್ದಾರೆ, ನಾವು ಇವತ್ತಿಗೂ ಹೇಳ್ತಾ ಇದ್ದೀವಿ, ನಮ್ಮ ಮನೆ ಮನೆಗಳಲ್ಲಿ ಎಲ್ಲರ ಮನೆಗಳಲ್ಲೂ ಕೂಡ ನಾವು ಕೇಸರಿ ಧ್ವಜ ಹಾರಿಸ್ತೀನಿ. ನೋಡೋ ಅದೇನು ಕಿತ್ತಾಕ್ತಾರೆ ನಾವು ನೋಡೋಣ ಹಂಗಾರೆ. ಮತ್ತು ಮಂಡ್ಯ ಜಿಲ್ಲೆ ಕೆರಗೋಡಿನಲ್ಲಿ ಒಂದು ಹಿಂದುತ್ವದ ಬಾವುಟ ಅಂದರೆ ಅದು ಶ್ರೀರಾಮನ ಬಾವುಟ, ಅದು ಹನುಮಂತನ ಬಾವುಟ, ಅದು ಕೇಸರಿ ಬಾವುಟ. ಆ ಕೇಸರಿ ಬಾವುಟನ ಅದು ಅನುಮತಿ ತೆಗೆದುಕೊಂಡಿರೋಂಥ ಜಾಗ ಇದು ಅಂಥದ್ನೇ ತೆಗಿತಾರೆ ಅಂದರೆ ಇವ್ರಿಗೆ ಕಾಂಗ್ರೆಸ್ನವ್ರಿಗೆ ಮತ್ತು ಕೆಲವ್ರಿಗೆ ಸಹಿಸ್ಕೊಳಕ್ಕಾಗ್ತಾಯಿಲ್ಲ. ಏನು ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಆಯಿತು, ಅದನ್ನು ಸಹಿಸ್ಕೊಳ್ದೆ ಎಲ್ಲೂ ಕೂಡ karnataka ರಾಜ್ಯದಲ್ಲಿ ಎಲ್ಲೂ ಕೂಡ ಕೇಸರಿ ಧ್ವಜ ಕಾಣಬಾರ್ದು ಅಂತ ಏನು ಸಿದ್ದರಾಮಯ್ಯನವ್ರ ಆಲೋಚನೆ ಐತೆ, ಇದನ್ನು ನಾವು ಇದನ್ನ ಖಂಡಿಸ್ತೀವಿ. ಕಾರಣ ಆದರೂ ಇಷ್ಟೇ, ಕೇಸರಿ ಧ್ವಜ ಯಾವುದೇ ಪಾರ್ಟಿ ಧ್ವಜ ಅಲ್ಲ, ಅದು ಕೇಸರಿ ಧ್ವಜ ಒಂದು ಹಿಂದುತ್ವ ಧ್ವಜ. ಇಡೀ ದೇಶದಲ್ಲಿ ಬಹುಸಂಖ್ಯಾತರಿರ್ತಕ್ಕಂಥ ಹಿಂದೂಗಳು ನಾವು, ನೀವು ಅಲ್ಪಸಂಖ್ಯಾತರ ಓಲೈಕೆಗೋಸ್ಕರ ನೀವು ಕೇಸರಿ ಧ್ವಜನ ತೆಗಿಬೇಕು ಅಂತ ಏನು ಆಜ್ಞೆ ಮಾಡ್ತಾ ಇದ್ದೀರಾ, ಇದು ನಿಮಗೆ ಶ್ರೇಯಸ್ ತರಿಸಲ್ಲ. ದಯಮಾಡಿ ಇದನ್ನ ಈ ಕೂಡಲೇ ನೀವು ನಿಲ್ಲಿಸಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯನವ್ರಿಗೆ.
ಧರ್ಮಕ್ಕಲ್ಲ ಇದು ಅಂತ ಹೇಳ್ತಾ ಇದ್ದಾರೆ.
ಸರ್, ರಾಷ್ಟ್ರ ಧ್ವಜನ ಯಾರು ಇಳಿಸ್ಬಿಟ್ಟು ಯಾರೂ ಆರಿಸಲ್ಲ. ನಮಗೂ ಕೂಡ ಸಂಸ್ಕೃತಿ ಸಂಸ್ಕಾರ ಎಲ್ಲವೂ ಗೊತ್ತು. ಧರ್ಮ ಉಳಿಸೋ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಹಿಂದೂ ಕಾರ್ಯಕರ್ತರುಗಳು ಸಂಪೂರ್ಣವಾಗಿದ್ದೀವಿ. ಅವ್ರ್ಯಾರು ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವ್ರ ಹತ್ರ ಹೇಳಿಕೆ ಕೊಡೋದು ಸರಿಯಲ್ಲ. ಅದರಲ್ಲೂ ಕೂಡ ನಾವು ಯಾವತ್ತೂ ಕೂಡ ಭಾರತದ ಬಾವುಟಕ್ಕೆ ಅಗೌರವ ತೋರುವಂಥ ಕೆಲಸ ಮಾಡಿಲ್ಲ. ಅದನ್ನು ಅವರು ಕೂಡ ತನಿಖೆ ಮಾಡಿದ್ಮೇಲೆ ನಂತರ ಉತ್ತರ ಕೊಡಬೇಕೆಂದ್ರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ತನಿಖೆ ಮಾಡಿ ಅದಕ್ಕೆ ಉತ್ತರ ಕೊಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.
ಅಂದರೆ ಉದ್ದೇಶಪೂರ್ವಕವಾಗಿ ಏನೋ ಬಾವುಟನ ಕೆಳಗಡೆ ಇಳಿಸಿದ್ದು ಅಂತ ಹೇಳ್ತೀರಾ?
ಸರ್, ಇದು 100% ಅವ್ರಿಗೆ ಯಾವಾಗ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಯಿತು, ಅಲ್ಲೆಲ್ಲಿ ಎಲ್ಲ ಕಡೆನೂ ಕೂಡ ಶ್ರೀರಾಮನ ಭಗವದ್ಧ್ವಜ ಹಾರಾಟ ಸ್ಟಾರ್ಟ್ ಆಯಿತು, ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅವರು ಎಲ್ಲಿ ಅದೊಂದೇ ಜಾಗ ಇಲ್ಲ, ಈ ರಾಜ್ಯದಲ್ಲಿ ಎಲ್ಲೇ ಕೇಸರಿ ಧ್ವಜ ಕಂಡ್ರು ಅದನ್ನ ಕಿತ್ತಾಕ ಅನ್ನೋ ಮನಸ್ಥಿತಿಗೆ ಬಂದ್ಬಿಟ್ಟವ್ರೆ. ಅವ್ರ ಕೈಲಿ ತಡ್ಕೊಳಕ್ ಆಯ್ತಾ ಇಲ್ಲ. ಆದರೆ ನಾವು ಇವತ್ತೇನು ಕಿತ್ತಾಕಿದ್ದಾರೆ, ನಾವು ಇವತ್ತಿಗೂ ಹೇಳ್ತಾ ಇದ್ದೀವಿ, ನಮ್ಮ ಮನೆ ಮನೆಗಳಲ್ಲಿ ಎಲ್ಲರ ಮನೆಗಳಲ್ಲೂ ಕೂಡ ನಾವು ಕೇಸರಿ ಧ್ವಜ ಹಾರಿಸ್ತೀನಿ. ನೋಡೋ ಅದೇನು ಕಿತ್ತಾಕ್ತಾರೆ ನಾವು ನೋಡೋಣ ಹಂಗಾರೆ.
ಓಕೆ, ಹಾಗಾದ್ರೆ ಇವಾಗ ಏನು ಕಿತ್ತಾಕಿದ್ರೆ ಅದೇ ಜಾಗದಲ್ಲಿ ಮತ್ತೆ ಹಾರಿಸೋಂಥ ಪ್ರಯತ್ನ ಪಡ್ತೀರಾ ಅಥವಾ ಹೇಗೆ?
ಸರ್, ಖಂಡಿತವಾಗಿಯೂ ಕೇಸರಿ ಧ್ವಜ ಏನು ಕಿತ್ತಾಕಿದ್ದಾರೆ ಅದೇ ಜಾಗದಲ್ಲಿ ಆರಿಸಿ ನಮಗೆ ನಮ್ಮ ಹೇಳ್ತಲ್ಲ ಬಹುಸಂಖ್ಯಾತರಿರ್ತಕ್ಕಂಥ ಹಿಂದೂಗಳ ಧಾರ್ಮಿಕ ಧಕ್ಕೆಗೆ ಒಂದು ಗೌರವನ ಕೊಟ್ಟಿಲ್ಲ.
ಅದೇ ಜಾಗದಲ್ಲಿ.
ನಾವು ಆ ಜಾಗದಲ್ಲೇ ನಾವು ಧ್ವಜವನ್ನು ಹಾರಿಸ್ತೀವಿ, ಖಂಡಿತವಾಗಿಯೂ ಧ್ವಜ ಹಾರಿಸ್ತೀವಿ ಸರ್.
ಓಕೆ, ಎಲೆಕ್ಷನ್ ಟೈಮ್ ಬಂತು, ಜನಗಳ ಮನಸ್ಥಿತಿನ ಬೇರೆ ಕಡೆ ಟರ್ನ್ ಮಾಡೋಂಥ ಕೆಲಸಗಳನ್ನ ಆಯಿತು ಅಂತ ನಿಮ್ಗೆ ಎನ್ಕ್ಯಾಶ್ ಮಾಡ್ಕೊತಾ ಇದ್ದಾರೆ ಈಗ ಅಲ್ವಾ?
ಸರ್, ಇದು ಇಲ್ಲ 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 ಆಗಿದ್ದು ಒಳ್ಳೇದಾಯ್ತು ಅಂತಲ್ಲ ಸರ್.
ಅದು ಆಗಿದ್ದು ಒಳ್ಳೇದಾಯ್ತು ಅಂತ.
ಸರ್, ಯಾವುದೇ ಕಾರಣಕ್ಕೂ ಸರ್, ನಾವು ಯಾವ್ದಾದ್ರು ಹಸಿರು ಧ್ವಜನ ಇಳಿಸಿದೀವ?
ಇಳಿಸಿಲ್ವಲ್ಲ. ಎಲ್ಲೂ ಕೂಡ ನಾವು ಆ ಥರ ತಪ್ಪು ಕೆಲಸ ಮಾಡೋದು ಇಲ್ಲ ನಾವು. ಅದು ಅವ್ರವ್ರ ಧರ್ಮಕ್ಕೆ ಬಿಟ್ಟಿದ್ದು. ಆದರೆ ನಾವು ಹೇಳ್ತಾ ಇರೋದು ಕೇಸರಿ ಧ್ವಜ ಹಾರಿಸಿರೋದು ಇಳಿಸೋದು ಅಂತ ಏನಕ್ಕೆ ಬೇಕಾಗಿತ್ತು ಅವ್ರಿಗೆ? ಇದು ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದು. ನಾವು ಈಗ ನಾನು ಹೇಳ್ತಾ ಇಲ್ವಾ, ಈಗಲೂ ಕೂಡ ಸಿದ್ದರಾಮಯ್ಯನವರು ಅದನ್ನ ತನಿಖೆ ಮಾಡಿ ತದನಂತರ ನೀವು ಅದನ್ನ ಉತ್ತರ ಕೊಡಬೇಕು. ಅಲ್ಲಿ ಯಾರು ತಪ್ಪಿತಸ್ಥರು ಧ್ವಜನ ಕಿತ್ತಾಕಿದ್ದಾರೆ ಅವ್ರ ಮೇಲೆ ಕಠಿಣವಾದ ಕ್ರಮ ತೆಗೆದುಕೊಳ್ಬೇಕು. ಆಗ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯ ಅಂತ ಏನು ರಾಮನ ಹೆಸರೈತೆ ಅದಕ್ಕೆ ಗೌರವ ಕೊಟ್ಟಂಗಾಗುತ್ತೆ.
ಹ್ಮ್ ಹ್ಮ್ ಅವ್ರ ಹೆಸರಲ್ಲೇ ರಾಮ ಇದೆ ಅಂತ ಅವರೇ ಹೇಳಿದ್ಮೇಲೆ.
ಸಿದ್ದರಾಮಯ್ಯನವ್ರಿಗೆ ರಾಮ ಅಂತ ಏನಿದೆ ಏನು ಮತ್ತೆ ಅವರೇನೆ ಕೂಡ ಕೇಸರಿ ಧ್ವಜವನ್ನು ಹಾರಾಟವನ್ನು ಮಾಡಿದ್ರೆ ರಾಮನ ಹೆಸರಿಗೆ ಗೌರವ ಕೊಟ್ಟಂತಾಗುತ್ತೆ. ಹಾಗೆ ಸಿದ್ದರಾಮಯ್ಯನವ್ರಿಗೆ ಮನವಿ ಮಾಡಿದ್ರೆ ಅವರೇ ಧ್ವಜನ ನೆಡ್ಲಿ, ಅವರು ಕೇಸರಿ ಧ್ವಜನ ಅವರೇ ನೆಡ್ಲಿ.
ಇದು wrightnews.